Hi friends, welcome to my channel. Almost ಎಲ್ಲರೂ Fruit Custard ಮಾಡಿ ಮಾಡಿರ್ತೀರಿ. ನಾನು ಸ್ವಲ್ಪ ಇದ್ರೊಳಗೆ ಡಿಫ್ರೆಂಟ್ ಫ್ರೂಟ್ಸ್ನ ಹಾಕ್ಕೊಂಡೇನಿ ರೀ. ನಿಮ್ಗೆ ಈ ರೆಸಿಪಿ ಇಷ್ಟ ಆಗ್ಬೋದು ಅಂದ್ಕೊಂಡೇನಿ ರೀ. Fruit Custard ಹೆಂಗೆ ಮಾಡೋದಂತ ನಿಮ್ಗೆ ಇವತ್ತು ತೋರಿಸ್ಕೊಡತ್ತೀನಿ ರೀ. ಬರ್ರಿ ಹೆಂಗೆ ಮಾಡೋದಂತ ನೋಡ್ಕೊಳ್ಳೋಣ ರೀ. ಮೊದಲಿಗೆ ಇಲ್ಲೇ ಕಸ್ಟರ್ಡ್ ಪೌಡ್ರ್ ತೊಗೊಂಡೇನಿ ರೀ ನಾನು. ಇದು ಯಾವ ಬ್ರ್ಯಾಂಡ್ ಆದರೂ ನಡೀತೈತಿ. ಒಂದು ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರ್ ತೊಗೊಂಡೇನಿ ರೀ ನಾನು. ಇಲ್ಲೇ ಒಂದು ಎರಡು ಚಮಚ ಆಗುವಷ್ಟು ನೀರು ಹಾಕ್ಕೊಂಡು ಇದನ್ನು ಕಲಿಸ್ಬೇಕ್ರಿ ಚೆನ್ನಾಗಿ, ಗಂಟಿಲ್ದೇ ಇರೋ ಥರ ಕಲಿಸ್ಕೊಂಡು ತೆಗೆದಿಟ್ಕೋಬೇಕ್ರಿ. ಇಲ್ಲೇ ಒಂದು ಕಡಾಯಿ ಬಿಸಿ ಮಾಡಕ್ಕೆ ಇಟ್ಕೊಂಡು ಅರ್ಧ ಚಮಚ ಆಗುವಷ್ಟು ತುಪ್ಪ ಹಾಕ್ಕೊಂಡೇನಿ ರೀ ನಾನು. ಅರ್ಧ ಬಟ್ಲಷ್ಟು ಶಾವ್ಗೆ ಹುರ್ಕೊಳತ್ತೀನಿ ರೀ. ಶಾವ್ಗೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಆದಮೇಲೆ ಒಂದು ಕಪ್ಪಷ್ಟು ಹಾಲು ಹಾಕ್ಕೊಳತ್ತೀನಿ ರೀ. ಇದಕ್ಕೆ ಎರಡು ಚಮಚ ಆಗುವಷ್ಟು ಸಕ್ಕರೆ ಹಾಕ್ಕೊಂಡೇನಿ ರೀ ನಾನು. ಶುಗರ್ ನೀವು ನೋಡ್ಕೊಂಡು ಹಾಕೋಬೋದು ರೀ. ಈ ರೆಸಿಪಿಗೆ ಸಕ್ಕರೆ ಹಾಕೊಂಡ್ರನ ಟೇಸ್ಟ್ ಜಾಸ್ತಿ ಬರ್ತೈತೆ ರೀ. ಬೆಲ್ಲ ಹಾಕೊಂಡ್ರೆ ಸರಿ ಅನ್ಸೋಂಗಿಲ್ಲ ರೀ ಇದು ರೆಸಿಪಿ. ಅದ್ರ ಸಲುವಾಗಿ ಸಕ್ಕರೆನ ಹಾಕ್ಕೊಂಡೇನಿ ರೀ ನಾ ಎರಡು ಚಮಚ ಆಗುವಷ್ಟು. ಈ ಶಾವ್ಗೆ ಎಲ್ಲ ಸ್ವಲ್ಪ ಕುದಿಬೇಕ್ರಿ. ಕುದಿ ಬಂದ್ಮೇಲೆ ನಾವೇನು ಕಲಸಿ ತೆಗೆದಿಟ್ಕೊಂಡಿದ್ವಲ್ಲ ರೀ ಒಂದು ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರನ್ನ, ಅದನ್ನು ಇದಕ್ಕೆ ಹಾಕ್ಕೊಳತ್ತೀನಿ ರೀ. ಇದು ಹಾಕೊಂಡ್ಮೇಲೆ ತಳ ಹಿಡ್ಕೊತೈತ್ರಿ. ಅದ್ರ ಸಲುವಾಗಿ ಸ್ವಲ್ಪ ಕೈ ಬಿಡ್ದಂಗೆ ಇದನ್ನು ತಿರ್ಗಿಸ್ಕೋತಾನೆ ಇರ್ಬೇಕ್ರಿ. ಅಂದ್ರೆ ಸ್ವಲ್ಪ ತಳ ಹಿಡಿದಿಲ್ಲ ರೀ ಇದು. ಒಂದು ಕಪ್ ಹಾಲಿಗೆ ಒಂದು ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರ್ ಕರೆಕ್ಟ್ ಆಕೈತ್ರಿ. ಇದು ಜಾಸ್ತಿ ಗಟ್ಟಿನೂ ಆಗೋದಿಲ್ಲ, ಜಾಸ್ತಿ ತೆಳುವೂ ಆಗೋದಿಲ್ಲ. ಇಲ್ಲಿ ಗ್ಯಾಸ್ ಆಫ್ ಮಾಡಿ ನಾನು ಒಂದು ಏಲಕ್ಕಿನ ಇದಕ್ಕೆ ಸೇರಿಸ್ಕೊಂಡೇನಿ ರೀ. ಈ ಥರ ಕಸ್ಟರ್ಡ್ ನೀವು ರೆಡಿ ಮಾಡಿ ಫ್ರಿಜ್ನಾಗ ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕಾದಾಗೂ ಸರ್ವ್ ಮಾಡ್ಕೊಬೋದು ರೀ. ಒಂದು ಚಮಚ ಆಗುವಷ್ಟು ಕಸ್ಟರ್ಡ್ ಹಾಕ್ಕೊಂಡೇನಿ ರೀ ನಾನು ಇಲ್ಲಿ. ಒಂದು ಚಮಚ ಆಗುವಷ್ಟು ಬಾಳೆಹಣ್ಣು ಹಾಕ್ಕೊಳತ್ತೀನಿ ರೀ, ಹೆಚ್ಚಿಟ್ಕೊಂಡಿದ್ವು. ಒಂದು ಚಮಚ ಆಗುವಷ್ಟು ಮಾವಿನ ಹಣ್ಣು ಹಾಕ್ಕೊಂಡೇನಿ ರೀ. ಒಂದು ಚಮಚ ಆಗುವಷ್ಟು ಕರ್ಬೂಜ ರೀ. ಇದು ಕರ್ಬೂಜನ ಮ್ಯಾಗಿನ ಸಿಪ್ಪೆ ಎಲ್ಲ ತೆಗೆದು ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೇನಿ ರೀ. ಇದು ಕಾಮ್ ಕಸ್ತೂರಿ ಬೀಜ ರೀ. ಇದನ್ನು ಒಂದು ಚಮಚ ಅಷ್ಟು ನೆನೆಸಿ ತೆಗೆದಿಟ್ಕೊಂಡಿದ್ದೆ ನಾನು, ಅದನ್ನು ಹಾಕ್ಕೊಳತ್ತೀನಿ ರೀ ಒಂದು ಚಮಚ ಆಗುವಷ್ಟು. ಆಮೇಲೆ ಟೂಟಿ ಫ್ರೂಟಿ ಇವು ನಿಮ್ಗೆ ಆಪ್ಷನಲ್ ರೀ, ಇದ್ರೆ ಹಾಕೋಬೋದು, ಇಲ್ಲಾಂದ್ರೆ ನಡಿತೈತಿ. ಆಮೇಲೆ ಹೆಚ್ಚಿದ ಗೋಡಂಬಿ ಆಮೇಲೆ ಬಾದಾಮಿನ ಹಾಕ್ಕೊಂಡೇನಿ ರೀ ನಾನು. ಮತ್ತೊಂದು ಲೇಯರನ್ನು ಹಾಕ್ಕೊಳತ್ತೀನಿ ರೀ ನಾನು ಕಸ್ಟರ್ಡ್. ಆಮೇಲೆ ಬಾಳೆಹಣ್ಣು ಹಾಕ್ಕೊಳಕತ್ತೀನಿ ರೀ. ಇಲ್ಲೇ ಇಲ್ಲೇ ಮಾವಿನ ಹಣ್ಣು ಹಾಕ್ಕೊಳಕತ್ತೀನಿ ರೀ. ಮಾವಿನ ಹಣ್ಣು ನಿಮ್ಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿನೂ ಹಾಕೋಬೋದು ರೀ. ನಂಗೆ ಜಾಸ್ತಿ ಇಷ್ಟ ಆಕೈತಿ, ನಾ ಜಾಸ್ತಿ ಹಾಕ್ಕೊಂಡೇನಿ ರೀ. ಆಮೇಲೆ ಒಂದು ಚಮಚ ಅಷ್ಟು ಕರ್ಬೂಜ ಹಾಕ್ಕೊಂಡೇನಿ ರೀ. ಮತ್ತು ಪೂರ್ತಿ ಇದನ್ನು ಕಾಮ್ ಕಸ್ತೂರಿ ಬೀಜ ಹಾಕ್ಕೊಂಡ್ಬಿಟ್ಟೇನಿ ರೀ ನಾನು. ಆಮೇಲೆ ಮೇಲೆ ಟೂಟಿ ಫ್ರೂಟಿ ಹಾಕ್ಕೋಬೇಕ್ರಿ. ಮತ್ತು ಗೋಡಂಬಿನ ಆಮೇಲೆ ಬಾದಾಮಿನ ಹಾಕ್ಕೊಳಕತ್ತೀನಿ ರೀ. ಈ ರೆಸಿಪಿ ಭಾರಿ ಈಸಿ ಅಂದರೆ ಈಸಿಯಾಗಿ ಮಾಡ್ಬೋದು ರೀ. ಫ್ರೂಟ್ಸ್ ಆಮೇಲೆ ಕಸ್ಟರ್ಡ್ ಪೌಡ್ರ್ ಇದ್ಬಿಟ್ರೆ ಹತ್ತು ನಿಮಿಷದಾಗ ಅಂದ್ರೆ ರೆಡಿ ಆಗಿಬಿಡ್ತೈತ್ರಿ ಇದು. ಈ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅನ್ಕೊತೀನಿ ರೀ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ. ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮ್ಗೆ ಸಿಗ್ತೇನೆ ಅಂತ. Thank you so much.